ನಮಸ್ಕಾರ ಸ್ನೇಹಿತರೆ, ಇವತ್ತು ಹಳೆ ಊರಲ್ಲಿ ಇದ್ದೀವಿ ನಾವು. ಇಲ್ಲಿ ಒಂದು ಯುವ ಪ್ರತಿಮೆ, ಒಂದು ಸೊಗಸಾದ ಒಂದು ಹಾಡು ಆಡ್ತಕ್ಕಂಥ ಒಬ್ಬ ಪ್ರತಿಮೆನ ಇವತ್ತು ಹುಡುಕಿದ್ದೀವಿ. ಇಂಥ ಪ್ರತಿಭಾವಂತರಿಗೆ ನಾವು ಸಪೋರ್ಟ್ ಮಾಡಬೇಕು. ಹಾಗೆ ಯಾವ ಒಂದು ಇದರಲ್ಲಿ ಇವರು ಒಂದು ಸಾಂಗ್ನ ಆಡ್ತಾರೆ ಅಂತೇಳಿ ನಾವು ತಿಳ್ಕೊಳ್ಳೋಣ. ಇವತ್ತು ಒಂದು ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಅಥವಾ ಬೇರೆ ಎಲ್ಲೆಲ್ಲೋ ಓಡಾಡಿಕೊಂಡು ಇಂಥ ಒಂದು ಪ್ರತಿಮೆ ಇವರಲ್ಲಿ ಇದೆ ಅಂತ ಇವತ್ತೇಳಿ ಗುರುತಿಸಿ ಈ ವಿ ಎಸ್ ಎಸ್ ಟಿ ವಿಯಿಂದ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅವ್ರು ಯಾವ ಥರ ಅವರ ಒಂದು ಇದು ಏನಿದೆ ಅನುಭವ ಕೇಳೋಣ.
ನಮಸ್ಕಾರ ಗುರು ಬಾಂಧವರೇ, V S S T V Kunigal ವಿಜಯಗೌಡರು ವತಿಯಿಂದ ಏನೋ ಸಹಾಯ ಮಾಡ್ತಿದ್ದಾರೆ. ಅದರಿಂದ ನಾನು ಪ್ರತಿಭೆವಂತ ಏನೋ ಸಹಾಯ ಮಾಡಿ ಎಲ್ಲರನ್ನೂ ನನ್ನ ಪ್ರತಿಭೆವಂತ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಹಕಾರ ಮಾಡಿ.
ಯಾವ್ಯಾವ ಥರ ಆಡ್ತೀಯಪ್ಪ ನೀನು? ಏನೇನು ಆ್ಯಕ್ಟಿಂಗ್ ಬರುತ್ತೆ ನಿನಗೆ?
ಸರ್, ಎಲ್ಲರೂ ಆಡ್ತೀನಿ ಸರ್. ಸರ್, ಎಲ್ಲ ಸಾಂಗು ಬರುತ್ತೆ, ಬಟ್ ಸಂಗೀತ ಕಲ್ತಿಲ್ಲ, ಏನಿಲ್ಲ. ಹಳ್ಳಿ ಕೆಲಸ ಮಾಡಿಕೊಂಡು ಹೋಟ್ಲಲ್ಲೆಲ್ಲ ಕೆಲಸ ಮಾಡಿಕೊಂಡು ಏನೇನೋ ಸಹಾಯ ಮಾಡ್ತಾಯಿದ್ದೀನಿ ಸರ್.
ಇಂಥ ಪ್ರತಿಭಾವಂತರಿಗೆ ನಿಮ್ಗೇನಾದರೂ ಫಿಲಿಮಲ್ಲಿ ಈ ಕಡೆ ಬೇರೆ ಕಡೆ ಏನಾದರೂ ಅವಕಾಶ ಕೊಟ್ಟರೆ ಆ್ಯಕ್ಟ್ ಮಾಡ್ತೀಯಾ?
ಹ್ಞೂ ಸರ್, ಹ್ಞೂ ಸರ್, ಮಾಡ್ತೀನಿ ಸರ್.
ಮಾಡ್ತೀಯಾ?
Yes sir.
ಯಾವ್ಯಾವ ಥರ ಸಾಂಗ್ ಬರುತ್ತೆ ನಿನಗೆ?
ಸರ್, ಎಲ್ಲ ಥರ ಸಾಂಗು ನನಗೆ ಕ ನೋಡಿಬಿಟ್ಟು ಯೂಟ್ಯೂಬಲ್ಲಿ ಕಲ್ತಿದ್ದೀನಿ ಸರ್.
ನಿನ್ನಂಥ ಬಡ ವಿದ್ಯಾರ್ಥಿಗಳು, ನಿನ್ನಂಥ ಬಡವರು ಇದು ಮುಂದೆ ಬರಬೇಕು.
ನನ್ನ ಹತ್ರ ಫೋನು ಇಲ್ಲ, ಏನಿಲ್ಲ. ಹ್ಞೂ ಸರ್, ತುಂಬ ಬಡವರು ಸರ್.
ಹಾಗೆ ಈ ಮುಂದೆ ಬಂದರೆ ನಾಳೆ ಒಂದು ನಿನ್ನೆ ಮಾದರಿ ಆಗಬೇಕು ಈ ಸಮಾಜಕ್ಕೆ. ಆ ಥರ ಒಂದು ಸಾಂಗ್ ಆಡಿ ತೋರಿಸಿ ನೋಡೋಣ, ಯಾವ ರೀತಿನೆಲ್ಲ ಆಡ್ತೀರಾ?
ಎಸ್ ಸರ್. ಏ ಹುಡ್ಗಿ ಹಿಂಗಾಡ್ತಿ ಮಾಡ್ತೀಯ ದಿಮಾಕಿ, ನಾನು ನೀನು ಜೋಡಿಯಾಗುಣ್ ಬಾ. ಏ ಡಿಂಗ್ರ ಬಿಲ್ಲಿ, ನಾನು ನೀನು ಜೋಡಿಯಾಗುಣ್ ಬಾ. ಹುಡ್ಗಿ ನಿನ್ನ ಕಣ್ಣ ನೋಡಿ ಕಾಜಲ್ಲು ಗ್ಯಾಪ್ನು ಬತ್ತಾಳೆ. ಹುಡ್ಗಿ ನಿನ್ನ ಕಣ್ಣ ನೋಡಿ ಕಾಜಲ್ಲು ಗ್ಯಾಪ್ನು ಪತ್ತಾಳೆ. ಏ ಹುಡ್ಗಿ ಹಿಂಗಾಡ್ತಿ ಮಾಡ್ತೀಯ ದಿಮಾಕಿ, ನಾನು ನೀನು ಜೋಡಿಯಾಗುಣ್ ಬಾ. ಇನ್ನೊಂದು ಸಾಂಗ್ ಆಡ್ತೀನಿ ಸರ್.
ಯಾವುದು? ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅಭಿಮಾನಿ ನೀವು ಅಂತ ಕೇಳ್ಪಟ್ಟು, ಹಾಗೆಯೇ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಕನಸುಗಾರ ಒಂದು ಸಾಂಗ್ ಆಡಿ.
ಹೌದು ಸರ್, ಹ್ಞೂ ಸರ್. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ, ಈ ನನ್ನ ಕವನವ ಕೇಳಲು ಆ ಚಂದ್ರನು ಕೆಳಗಿಳಿದು ಬಂದನು, ಮೇಲೋಗಲು ಮರೆತನು. ಈ ಕವನಕ್ಕೆ ಆ ಚಂದಿರ ಬಿಳಿಯಾಳೆ ಮೇಲೆ ಕವಿಯ ಮನಸ್ಸು ತುಂಬಿದನು. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ, ಈ ನನ್ನ ಕವನವ ಕೇಳಲು ಆ ಚಂದ್ರನು ಕೆಳಗಿಳಿದು ಬಂದನು, ಮೇಲೋಗಲು ಮರೆತನು. ಈ ಕವನಕ್ಕೆ ಆ ಚಂದಿರ ಬಿಳಿಯಾಳೆ ಮೇಲೆ ಕವಿಯ ಮನಸ್ಸು ತುಂಬಿದನು.
ಸ್ನೇಹಿತರೆ ನಮಸ್ಕಾರ. ಇಂಥ ಒಬ್ಬ ಪ್ರತಿಭಾವಂತರಿಗೆ ನೀವು ಸಪೋರ್ಟ್ ಮಾಡಿ ಬೆಳೆಸಿ, ಆದಷ್ಟು ಕನ್ನಡ ಇಂಡಸ್ಟ್ರಿಗೆ ಬರುವಂಥ ಅವ್ರಿಗೆ ಅವಕಾಶ ಮಾಡಿಕೊಡಿ.
ಹನ್ನೊಂದು ಇನ್ನೊಂದು
ಯಾರ ನಿಮಗೆ ಗೊತ್ತಿರ್ತಕ್ಕಂಥ ಡೈರೆಕ್ಟ್ರುಗಳಿಗೂ ಇವ್ರಿಗೆ ಸಾಕಷ್ಟು ಟ್ರೈನಿಂಗ್ ಕೊಟ್ಟರೆ ಒಬ್ಬ ಉತ್ತಮ ಗಾಯಕ ಆಗಿ ಒಬ್ಬ ಆ್ಯಕ್ಟ್ರಾಗಿ ಬರಲಿ ಅಂತ ವಿ ಎಸ್ ಎಸ್ ವಸತಿಯಿಂದ ನಾವು V S S Kunigal T ವಿಯಿಂದ ಅವ್ರಿಗೆ ಆಶೀರ್ವಾದಿಸ್ತಾ ಇದ್ದೀವಿ. ಅದೇ ಥರ ನೀವು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಬೆಳೆಸುವಂಥ ಕೆಲಸ ಮಾಡಿ.
ಸರ್.
ಇಂಥ ಪ್ರತಿಭಾವಂತರುಗಳಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಬೇರೆ ಎಲ್ಲೋ ಎಂತೆಂಥ ಸಾಂಗ್ಗಳನ್ನ ನಾವು ಕೇಳ್ತೀವಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿರ್ಬೋದು, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಆಗಿರ್ಬೋದು, ಅಂಥ ಒಂದು ಸಾಂಗ್ಗಳನ್ನ ಇವ್ರು ಕೇಳಿಕೊಂಡು ಇವತ್ತು ಈ ಮಟ್ಟಕ್ಕೆ ಇವ್ರು ಆಡ್ತಾ ಬರ್ತಾವ್ರೆ ಅಂದರೆ ಇವರು ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ನಾವು ಆಶೀರ್ವಾದ ಮಾಡ್ತಾ ಅವ್ರಿಗೆ ಬಿಟ್ಕೊಡ್ತಾ ಇದ್ದೀವಿ.